ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೇ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ದಿವ್ಯತ್ರೆಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಕಲ್ಪತರು ದಿನದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಆತ್ಮೀಯ ಆಧ್ಯಾತ್ಮಿಕ ಭಕ್ತ ಬಾಂಧವರಿಗೂ ಸಹ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಇವತ್ತು ಒಂದ್ ಕಡೆ ಹೊಸ ವರ್ಷನೂ ಆಗ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಆಧುನಿಕ ಇತಿಹಾಸದಲ್ಲಿ ನಾವು ವಿಶೇಷವಾಗಿ ರಾಮಕೃಷ್ಣರು ಭಕ್ತರಿಗೆ ಕಲ್ಪತರುವಾಗಿ ಆವಿರ್ಭವಿಸಿದ ದಿನವಾಗಿ ನಾವು ಜನವರಿ 1ನೇ ತಾರೀಕನ್ನ ನೋಡ್ತೇವೆ. ಕಲ್ಪತರು ಅಂತ ನೀವು ಯಾವಾಗಲೂ ಪದಗಳನ್ನ ಬಳಸ್ತಾ ಇರ್ತಾರೆ. ಕಲ್ಪತರು ಅಂತಂದ್ರೆ ಬೇಡಿದ್ದನ್ನು ನೀಡುವಂಥದ್ದು. ಕಲ್ಪತರು ಮತ್ತು ಕಾಮಧೇನು ಅವೆರಡು ಪದಗಳನ್ನು ನಾವು ಬಳಸ್ತಾ ಇರ್ತೀವಿ ಸಾಮಾನ್ಯವಾಗಿ. ಅದೇ ರೀತಿಯಲ್ಲಿ ರಾಮಕೃಷ್ಣರು ಸಹ ಬೇಡಿದ್ದನ್ನ ನೀಡುವಂತಹ ಒಂದು ಕಲ್ಪತರು ಕಾಮಧೇನುವಾಗಿ ಭಕ್ತರಿಗೆ ಆವಿರ್ಭವಿಸಿದಂತಹ ವಿಶೇಷ ದಿನ ಜನವರಿ 1ನೇ ತಾರೀಕು ಅಂತ ನಾವು ಹೇಳ್ಬೋದು. ಸಾಮಾನ್ಯವಾಗಿ ಪ್ರತಿಯೊಬ್ಬ ಭಕ್ತನು ಭಗವಂತನ ಮುಂದೆ ಸಾಮಾನ್ಯವಾಗಿ ನನಗೆ ದರ್ಶನ ಕೊಡು, ವಾಣಿ ಕೊಡು ಅಂತ ಯಾರು ಹೋಗಲ್ಲ, ಕಡಿಮೆ. ಎಲ್ಲ ಬಹುತೇಕರು ಭಕ್ತರು ಹೋಗೋದು ಭಗವಂತ ನನಗೆ ಅದ್ ಕೊಡು, ನನಗೆ ಇದ್ ಕೊಡು, ನನಗೆ ಮನೆ ಮಾಡ್ಕೊಡು, ನನ್ನ ಮಗಳಿಗೆ ಮಗನಿಗೆ ಮದುವೆ ಮಾಡ್ಕೊಡು, ಕೆಲಸ ಕೊಡು, ಅದ್ ಕೊಡು, ಮತ್ತೊಂದು ಕೊಡು, ಮಗಂದು ಅಂದ್ರೆ ಲೌಕಿಕವಾಗಿ ನಾವು ಬೇಡಿಕೆಗಳನ್ನ ಸಾಮಾನ್ಯವಾಗಿ ಎಲ್ಲರೂ ಅಂತಲ್ಲ, ಕೆಲವು ಎಲ್ಲ ಒಂದು 90% ಜಾಸ್ತಿ ಜನ ಭಗವಂತನ ಮುಂದೆ ಹೋಗಿ ಲೌಕಿಕವಾದ ಬೇಡಿಕೆಗಳನ್ನು ನಾವು ಇಡ್ತೇವೆ. ಅದೇ ರೀತಿಯಲ್ಲಿ ರಾಮಕೃಷ್ಣರು ಲೌಕಿಕ ಬೇಡಿಕೆಗಳನ್ನ ಈಡೇರಿಸಿದ್ರು, ಅವರೊಟ್ಟಿಗೆ ಆಧ್ಯಾತ್ಮಿಕ ಅವರೊಟ್ಟಿಗೆ ಎಲ್ಲ ಇದ್ರು, ಅವರೆಲ್ಲರಲ್ಲೂ ಸಹ ಆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಅವರಲ್ಲಿ ವಿಶೇಷ ಒಂದು ಆಧ್ಯಾತ್ಮಿಕ ಉನ್ನತಿ ಉಂಟಾಗುವಂತಹ ವಿಶೇಷ ವರ ನೀಡಿದಂತ ದಿನವನ್ನ ನಾವು ಇವತ್ತು ನೋಡ್ತೇವೆ.